ಕೂದಲು ಬೆಳೆಯಲು 20 ಸೂಪರ್ ಫುಡ್ಸ್. ಹಾಯ್ ಗೆಳೆಯರೇ, ನಿಮ್ಮ ಕೂದಲು ಅತಿಯಾಗಿ ಉದುರುತ್ತಿದೆಯೇ ಅಥವಾ ಕೂದಲು ಉದ್ದವಾಗಿ ಬೆಳೆಯುತ್ತಿಲ್ಲ ಎಂಬ ಚಿಂತೆ ನಿಮಗಿದೆಯೇ? ನೆನಪಿಡಿ, ನಾವು ಹೊರಗಿನಿಂದ ಹಚ್ಚುವ ಎಣ್ಣೆ ಅಥವಾ ಶಾಂಪೂಗಿಂತ ನಾವು ಒಳಗಿನಿಂದ ಸೇವಿಸುವ ಆಹಾರ ನಮ್ಮ ಕೂದಲಿನ ಆರೋಗ್ಯವನ್ನು ನಿರ್ಧರಿಸುತ್ತದೆ. ಇಂದಿನ ವಿಡಿಯೋದಲ್ಲಿ ನಿಮ್ಮ ಕೂದಲನ್ನು ಬುಡದಿಂದ ಬಲಪಡಿಸಿ ವೇಗವಾಗಿ ಬೆಳೆಯಲು ಸಹಾಯ ಮಾಡುವ 20 ಅದ್ಭುತ ಆಹಾರಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. 1. ಮೊಟ್ಟೆಗಳು, ಎಗ್ಸ್. ಮೊಟ್ಟೆಯಲ್ಲಿ ಪ್ರೋಟೀನ್ ಮತ್ತು ಬಯೋಟಿನ್ ಹೇರಳವಾಗಿದೆ. ಕೂದಲು ಬೆಳೆಯಲು ಬಯೋಟಿನ್ ಅತ್ಯಗತ್ಯ. 2. ಪಾಲಕ್ ಸೊಪ್ಪು, ಸ್ಪಿನಾಚ್. ಇದರಲ್ಲಿ ಕಬ್ಬಿಣದಂಶ, ವಿಟಮಿನ್ ಎ ಮತ್ತು ಸಿ ಇದೆ. ಇದು ನೆತ್ತಿಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. 3. ಬಾದಾಮಿ, ಆಲ್ಮಂಡ್ಸ್. ವಿಟಮಿನ್ ಇ ಮತ್ತು ಒಮೆಗಾ-3 ಕೊಬ್ಬಿನಾಂಶಗಳಿಂದ ಕೂಡಿದ್ದು ಕೂದಲಿಗೆ ನೈಸರ್ಗಿಕ ಹೊಳಪು ನೀಡುತ್ತದೆ. 4. ವಾಲ್ನಟ್ಸ್. ಇದು ಕೂದಲಿನ ಕೋಶಗಳನ್ನು ಬಲಪಡಿಸುತ್ತದೆ ಮತ್ತು ಕೂದಲು ತುಂಡಾಗುವುದನ್ನು ತಡೆಯುತ್ತದೆ. 5. ಸಾಲ್ಮನ್ ಅಥವಾ ಕೊಬ್ಬಿನ ಮೀನು, ಫ್ಯಾಟಿ ಫಿಶ್. ಒಮೆಗಾ-3 ಅಂಶವು ಕೂದಲಿನ ದಟ್ಟಣೆಯನ್ನು ಹೆಚ್ಚಿಸುತ್ತದೆ. 6. ನೆಲ್ಲಿಕಾಯಿ, ಆಮ್ಲ. ವಿಟಮಿನ್ ಸಿ ಸಮೃದ್ಧವಾಗಿರುವ ನೆಲ್ಲಿಕಾಯಿ ಅಕಾಲಿಕ ನರೆ ತಡೆಯುತ್ತದೆ. 7. ಸಿಹಿಗೆಣಸು, ಸ್ವೀಟ್ ಪೊಟ್ಯಾಟೋಸ್. ಇದು ಬೀಟಾ ಕ್ಯಾರೋಟಿನ್ ಹೊಂದಿದ್ದು ಕೂದಲಿನ ಶುಷ್ಕತೆಯನ್ನು ಕಡಿಮೆ ಮಾಡುತ್ತದೆ. 8. ಅವಕಾಡೋ. ಆರೋಗ್ಯಕರ ಕೊಬ್ಬು ಮತ್ತು ವಿಟಮಿನ್ ಇ ಅನ್ನು ಒಳಗೊಂಡಿದೆ. 9. ಮೊಸರು, ಗ್ರೀಕ್ ಯೋಗರ್ಟ್. ಪ್ರೋಟೀನ್ ಮತ್ತು ವಿಟಮಿನ್ ಬಿ5 ಅನ್ನು ಒದಗಿಸುತ್ತದೆ. ಇದು ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. 10. ಕಡಲೆ ಮತ್ತು ದ್ವಿದಳ ಧಾನ್ಯಗಳು, ಲೆಂಟಿಲ್ಸ್ ಅಥವಾ ಪಲ್ಸಸ್. ಜಿಂಕ್ ಮತ್ತು ಬಯೋಟಿನ್ ಇವುಗಳಲ್ಲಿ ಹೆಚ್ಚಾಗಿರುತ್ತದೆ. 11. ಕುಂಬಳಕಾಯಿ ಬೀಜಗಳು, ಪಂಪ್ಕಿನ್ ಸೀಡ್ಸ್. ಇದು ಸತುವಿನ ಉತ್ತಮ ಮೂಲವಾಗಿದ್ದು ಕೂದಲು ಉದುರುವುದನ್ನು ತಡೆಯುತ್ತದೆ. 12. ಸೂರ್ಯಕಾಂತಿ ಬೀಜಗಳು, ಸನ್ಫ್ಲವರ್ ಸೀಡ್ಸ್. ವಿಟಮಿನ್ ಇ ಇರುವುದರಿಂದ ಕೂದಲಿನ ಬೆಳವಣಿಗೆ ವೇಗವಾಗುತ್ತದೆ. 13. ಕೆಂಪಕ್ಕಿ ಅಥವಾ ಬ್ರೌನ್ ರೈಸ್. ನಾರಿನಂಶ ಮತ್ತು ವಿಟಮಿನ್ ಬಿ ಸಮೃದ್ಧವಾಗಿದೆ. 14. ನವಣೆ ಅಥವಾ ಕಿನ್ವಾ. ಸಂಪೂರ್ಣ ಪ್ರೋಟೀನ್ ಮೂಲವಾಗಿದ್ದು ಕೂದಲಿನ ಎಳೆಗಳನ್ನು ಗಟ್ಟಿಮಾಡುತ್ತದೆ. 15. ಬೆರ್ರಿ ಹಣ್ಣುಗಳು. ಇವುಗಳಲ್ಲಿ ಆಂಟಿಆಕ್ಸಿಡೆಂಟ್ಗಳು ಹೆಚ್ಚಿದ್ದು ಕೂದಲಿನ ಬುಡವನ್ನು ರಕ್ಷಿಸುತ್ತವೆ. 14. ಮಾಂಸ ಅಥವಾ ಚಿಕನ್, ಲೀನ್ ಮೀಟ್. ಕೂದಲಿನ ಬೆಳವಣಿಗೆಗೆ ಪ್ರೋಟೀನ್ ಅತ್ಯಂತ ಅವಶ್ಯಕ. 18. ಸೋಯಾಬೀನ್. ಕೂದಲಿನ ಸಾಂದ್ರತೆಯನ್ನು ಹೆಚ್ಚಿಸಲು ಇದು ಸಹಕಾರಿ. 19. ದಪ್ಪ ಮೆಣಸಿನಕಾಯಿ, ಬೆಲ್ ಪೆಪ್ಪರ್ಸ್. ಕಿತ್ತಳೆಗಿಂತಲೂ ಹೆಚ್ಚು ವಿಟಮಿನ್ ಸಿ ಇದರಲ್ಲಿರುತ್ತದೆ. 20. ಅಗಸೆ ಬೀಜಗಳು, ಫ್ಲಾಕ್ಸ್ ಸೀಡ್ಸ್. ಕೂದಲು ಮೃದುವಾಗಲು ಒಮೆಗಾ-3 ಒದಗಿಸುತ್ತದೆ. 20. ನೀರು. ಹೌದು, ನಿರ್ಜಲೀಕರಣವು ಕೂದಲು ಒರಟಾಗಲು ಕಾರಣವಾಗುತ್ತದೆ. ದಿನಕ್ಕೆ ಕನಿಷ್ಠ 3 ಲೀಟರ್ ನೀರು ಕುಡಿಯಿರಿ. ಜಂಕ್ ಫುಡ್ ಮತ್ತು ಅತಿಯಾದ ಸಕ್ಕರೆ ಸೇವನೆ ಕಡಿಮೆ ಮಾಡಿ. ಧೂಮಪಾನ ಮತ್ತು ಒತ್ತಡ ಕೂದಲಿನ ಆರೋಗ್ಯಕ್ಕೆ ಮಾರಕ. ಪ್ರತಿದಿನ ಕನಿಷ್ಠ 7-8 ಗಂಟೆಗಳ ಕಾಲ ಚೆನ್ನಾಗಿ ನಿದ್ದೆ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ 20 ಆಹಾರಗಳನ್ನು ನಿಮ್ಮ ದಿನನಿತ್ಯದ ಡಯಟ್ನಲ್ಲಿ ಸೇರಿಸಿಕೊಂಡರೆ ಖಂಡಿತವಾಗಿಯೂ ನಿಮ್ಮ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯ ಆರೋಗ್ಯ ಟಿಪ್ಸ್ ಪಡೆಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.